ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ಇವತ್ತು ಒಂದು karnataka ರಾಜ್ಯದ Ghataprabha Gokak ತಾಲೂಕಿನ ಯುವಕರಾದ ವೀರಭದ್ರ ಪುಟ್ಟು ಖಾನಾಪುರಿ ಅವರನ್ನು ಬೆಳಗಾವಿ ಜಿಲ್ಲೆಯ Gokak ತಾಲೂಕಿನ ವೀರಶೈವ ಲಿಂಗಾಯತ ಘಟಕದ ಯುವ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು ಎಲ್ಲರಿಗೂ ಸಂತೋಷ ತಂದಿದೆ. ಇವರೊಬ್ಬ ಶಿಕ್ಷಣ ಪ್ರೇಮಿ, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು, ಅನೇಕ ಯುವಕರ ಪಡೆಗಳನ್ನ ರಚನೆ ಮಾಡಿಕೊಂಡು ತನ್ನಷ್ಟಕ್ಕೆ ತಾನೇ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿ Gokak ತಾಲೂಕಿಗೆ ಚಿರಪರಿಚಿತರಾಗಿದ್ದಾರೆ. ಜಗದ್ಗುರು ಕೂಡಲ ಸಂಗಮ ದೇವ ಇವರ ಸ್ವಾಮೀಜಿಯವರ ಆಶೀರ್ವಾದ ಮತ್ತು ಆದೇಶದೊಂದಿಗೆ ಅವರನ್ನು Gokak ತಾಲೂಕಿನ ಯುವ ಘಟಕದ ಲಿಂಗಾಯತ ವೀರಶೈವ ಸಮಾಜದ ಅಧ್ಯಕ್ಷರನ್ನಾಗಿ ಮಾಡಿದ್ದು ಅವರ ಅಪಾರ ಪಡೆ ಯುವಕ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಇವರು ಯಾವಾಗಲೂ ತಮ್ಮ ಸಂಘಟನೆಯಲ್ಲಿ ತೊಡಗಿ ಸಮಾಜಕ್ಕೆ ಒಂದು ಒಳ್ಳೆಯ ಮುಖಿಯಾಗಿ, ಒಳ್ಳೆಯ ಸಾಂಸ್ಕೃತಿಕ ಕುಟುಂಬದಿಂದ ಬಂದು ಒಳ್ಳೆಯ ಅಭಿಲಾಷೆ ಹೊಂದಿ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ವೀರಶೈವ ಲಿಂಗಾಯತ ಧರ್ಮದ ಜಾಗೃತಿಗಾಗಿ ಅನೇಕ ಮಹಾನ್ ಸಾಧನೆ ಮಾಡಲಿ, ಇವರಿಗೆ ಒಳ್ಳೆಯದಾಗಲಿ. ಇದೇ ನಮ್ಮ ಇವತ್ತಿನ ಮಹತ್ವದ ಸುದ್ದಿ ವೀಕ್ಷಕರೇ. ಯಾಕೆಂದರೆ ಇದರ ಜೊತೆಗೆ ಒಂದು ಹೇಳ್ತೀನಿ ಕೇಳಿ, ರಾಮಕೃಷ್ಣ ಹೆಗಡೆ, karnataka ರಾಜ್ಯದ ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರು karnataka ರಾಜ್ಯದ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್, ಯಾವಾಗಲೂ ಬ್ಯಾಂಕ್ವೆಟ್ ಹಾಲ್ ನೋಡ್ಲಿಕ್ಕೆ ಹೋಗಬೇಕು. ರಾಜಕಾರಣಿಗಳು, ರಾಜಕಾರಣಿಗಳ ಶಾಸಕರ ಹಿಂಬಾಲಕರು, ಶಾಸಕರ ಪ್ರತಿನಿಧಿಗಳು, ಶಾಸಕರ ಬೆಂಬಲಿಗರು, ಶಾಸಕರ ಮಿತ್ರರು ಎಲ್ಲರೂ ಶಾಸಕರ ಅನುಮತಿ ಮೇರೆಗೆ ಬ್ಯಾಂಕ್ವೆಟ್ ಹಾಲ್ ಮತ್ತು ಸಭಾಂಗಣ ವಿಧಾನಸೌಧ ವಿಕಾಸಸೌಧದಲ್ಲಿದೆ. ಅವನ್ನೆಲ್ಲ ನೋಡ್ಲಿಕ್ಕೆ ಹೋಗಬೇಕು. ಅಲ್ಲಿ ಒಂದು ಮಾತು ಹೇಳಿದರು ಅವರು ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ರಾಮಕೃಷ್ಣ ಹೆಗಡೆಯವರು, karnataka ದ ಲಿಂಗಾಯತ ವೀರಶೈವ ಸಮಾಜ ಒಂದಾದರೆ ಇವತ್ತು ಭಾರತ ದೇಶವನ್ನು ಆಳಬಹುದು, ಭಾರತದ ಪ್ರಧಾನಮಂತ್ರಿ ಆಗಬಹುದು ಅಂತ ಒಂದು ಸಂದೇಶವನ್ನು ಹೇಳಿದರು. ಅದು ಹಳೆಯ ಘಟನೆ ವೀಕ್ಷಕರೇ. ಈ ದಿಸೆಯಲ್ಲಿ ಲಿಂಗಾಯತ ವೀರಶೈವ ಸಮಾಜ ಒಳ್ಳೆಯ ಮುನ್ನುಗ್ಗಿ ಕಾರ್ಯ ನೆರವೇರಿಸಲಿ. ಇಂಥ ವೀರಭದ್ರ ಪುಟ್ಟು ಖಾನಾಪುರಿ ಅಂತ ಯುವಕರ ಪಡೆಯನ್ನು ತಯಾರು ಮಾಡ್ಕೊಂಡು ರಾಜ್ಯಾದ್ಯಂತ ಸಂಚರಿಸಿ ಒಳ್ಳೆಯ ಮಾರ್ಗೋಪಾಯದಿಂದ ಸಂಘಟನೆ ಮಾಡಿ ರಾಜ್ಯಕ್ಕೆ ಮಾದರಿಯಾಗಲಿ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಇನ್ನು ಎರಡನೇ ಸುದ್ದಿಗೆ ಬರ್ತೀನಿ ವೀಕ್ಷಕರೇ. ಕಳೆದ ಐವತ್ತು ಅರವತ್ತು ವರ್ಷಗಳಾಗಿರ್ಬೋದು, ಮೃತ್ಯುಂಜಯ ಸರ್ಕಲ್ದಿಂದ ಜೆ ಜಿ ಹಾಸ್ಪಿಟಲ್ಗೆ ಹೋಗುವ ದಾರಿಯಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ. ಕೆಳಗಡೆಯಿಂದ ರೈಲ್ವೆ ಹೋಗುತ್ತೆ, ಮೇಲಿನಿಂದ ಬಸ್ಸು ಮತ್ತು ಜನಸಂಚಾರ ಆಗುತ್ತೆ. ದೈನಂದಿನವಾಗಿ ಅಲ್ಲಿ ಹತ್ತಿಪ್ಪತ್ತು ಸಾವಿರ ಮೋಟಾರ್ ವಾಹನಗಳು, ಮೋಟಾರ್ ಬೈಕ್ಗಳು, ಜನರು, ಕಬ್ಬಿನ ಟ್ರ್ಯಾಕ್ಟರ್ಗಳು, ಮೂವತ್ತು ನಲವತ್ತು ಟನ್ನದ ಭಾರಿ ಗಾತ್ರದ ವಾಹನಗಳ ಅದರ ಮೇಲೆ ಸಂಚಾರ ಮಾಡ್ತವೆ. ಅದು ಐವತ್ತು ಅರವತ್ತು ವರ್ಷದ ಹಳೆಯ ಕಾಲದ ಬ್ರಿಡ್ಜ್ ಇರ್ಬೋದು ವೀಕ್ಷಕರೇ. ಅದು ಕೆಲವು ಕಡೆ ಶಿಥಿಲಾವಸ್ಥೆಯಲ್ಲಿ ಕಾಣ್ತಾ ಇದೆ. ಯಾಕಂದರೆ ಅಪಾಯ ಕಾಣ್ತಾ ಇದೆ ಅಂತ ನಮಗೆ ಸಂಶಯ ಬರ್ತಾ ಇದೆ. ಅಪಾಯ ಆದಮೇಲೆ ಅದನ್ನು ದುರಸ್ತಿ ಮಾಡುವುದಕ್ಕಿಂತಲ ಅದಕ್ಕೆ ಪರಿಣಿತ ಲೋಕೋಪಯೋಗಿ ಇಲಾಖೆಯ ತಜ್ಞರು, ನುರಿತ ಇಂಜಿನಿಯರ್ಗಳು ತಕ್ಷಣ ಒಂದು ತಂಡ ಮಾಡಿ ಭೇಟಿ ಕೊಟ್ಟು ಅದನ್ನು ಪರೀಕ್ಷೆ ಮಾಡಿ ಅದರ ಗುಣಮಟ್ಟವನ್ನು ಅಳತೆ ಮಾಡಬೇಕಾಗತ್ತೆ. ಇದು ಇನ್ನೂ ಸುಸ್ಥಿತಿಯಲ್ಲಿದೆಯೋ ಏನು, ಇನ್ನು ಇದು ದುಸ್ಥಿತಿಯಲ್ಲಿದೆಯೋ, ಇದು ಏನಾದರೂ ಅನಾಹುತ ಮಾಡಬಹುದಾ, ಅಪಾಯಕ್ಕೆ ಕಾದು ಕುಳಿತಿದೆಯಾ, ಯಾವುದೇ ಜವರಾಯನ ಅಟ್ಟಹಾಸಕ್ಕೆ ದಾರಿ ನೋಡ್ತಾ ಇದೆಯಾ ಅನ್ನೋದು ಈಗ ಲೋಕೋಪಯೋಗಿ ಇಲಾಖೆ Gokak ಮತ್ತು ಚಿಕ್ಕೋಡಿ ಬೆಳಗಾವಿ ಅಧಿಕಾರಿಗಳು ತಕ್ಷಣ ಧಾವಿಸಿ ಈ Ghataprabha ಮೃತ್ಯುಂಜಯ ಸರ್ಕಲ್ದಿಂದ ಕೇವಲ ಕೂಗಳತೆಯಲ್ಲಿರುವ ಹುಕ್ಕೇರಿಗೆ ಹೋಗುವ ರೋಡು, ಅಲ್ಲಿ ಒಂದು ಈ ಸೇತುವೆ ಯಾವ ಸ್ಥಿತಿಯಲ್ಲಿದೆ ಅದನ್ನು ನಾವು ದೃಶ್ಯ ಸಹಿತ ತೋರಿಸ್ತಾ ಇದ್ದೇವೆ. ಯಾಕೆಂದರೆ ಅಲ್ಲಿ ಅನೇಕ ಜನರು ಸಂಚಾರ ಮಾಡ್ತಾ ಇದ್ದಾರೆ, ಬೆಳಗ್ಗೆ ವಾಕಿಂಗ್ ಹೋಗ್ತಾ ಇರ್ತಾರೆ, ಕಬ್ಬಿನ ಟ್ರಕ್ಕು ಟ್ರ್ಯಾಕ್ಟರ್ಗಳು ಬರ್ತಾ ಇರ್ತವೆ, ಬಹರ ಬೃಹತ್ ಗಾತ್ರದ ಸಾಮಾನುಗಳನ್ನು ಮಿಲ್ಗಳಿಗೆ, ಅನೇಕ ಫ್ಯಾಕ್ಟ್ರಿಗಳಿಗೆ ತಂತ್ರಜ್ಞಾನ ಕಬ್ಬಿನ ವಸ್ತುಗಳನ್ನು ಸಾಗಣೆ ಮಾಡುವಂಥ ಅದೊಂದು ದೊಡ್ಡ ಬ್ರಿಡ್ಜ್ ಇದೆ. ಆ ಬ್ರಿಡ್ಜು ನಲವತ್ತು ಟನ್ ಕೆಪಾಸಿಟಿಯಿಂದ ಆಗಿದೆಯೋ, ಇನ್ನು ಹೆಚ್ಚಿನ ಅದಕ್ಕೆ ಏನು ಸವಲತ್ತುಗಳು ಬೇಕು, ಯಾವ ರೀತಿ ಅದು ದುರಸ್ತಿ ಆಗಬೇಕು, ಅದನ್ನು ತಕ್ಷಣ ಗಮನ ಹರಿಸಿ ಅದನ್ನು ಯಾವ ರೀ ಸ್ಥಿತಿಯಲ್ಲಿ ಪರೀಕ್ಷೆ ಮಾಡಿದರೆ ಏನು ಆಗತ್ತೆ, ಏನು ಮಾಡಬೇಕು ಅನ್ನೋದೇ ಲೋಕೋಪಯೋಗಿ ಇಲಾಖೆ ಮತ್ತು ಇಲ್ಲಿಯ ಶಾಸಕ ಸಚಿವರ ಜವಾಬ್ದಾರಿ ಇದೆ. ಇದನ್ನು ತಕ್ಷಣ ಪರಿಹರಿಸಿದರೆ ಸಾರ್ವಜನಿಕರಿಗೆ ಒಂದು ಸುಗಮ ಆಗ್ಬೋದು, ಅಪಾಯದ ಗಂಟೆಯಿಂದ ತಪ್ಪಿಸಿಕೊಳ್ಳಬಹುದು ಅನ್ನೋದೇ ಇವತ್ತಿನ ಇದೊಂದು ವಿಶೇಷ ಸುದ್ದಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಹೇಗೆ ಲೈಕ್ ಅನಿಸ್ತು ಅದನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಅನಿಸಿಕೆ ಬಾಕ್ಸ್ನಲ್ಲಿ. ನಮ್ಮ Ghataprabha ಮತ್ತು Gokak ತಾಲೂಕಿನ ಗ್ರಾಮೀಣ ಸುದ್ದಿಗಾಗಿ ಒಳ್ಳೆಯ ಬೆಳಕು ಚೆಲ್ಲುತ್ತಿರುವ ನಿಮ್ಮ ಸ್ಫೂರ್ತಿಯ ಚಾನಲ್ ವೀಕ್ಷಕರೇ, ನಂಬರ್ ಒನ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ವೀಕ್ಷಕರೇ.